ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ವೇತಾ ಕಿರಣ್. ನಾನಿವತ್ತು ಮಾಡ್ತಾಯಿದ್ದೀನಿ ಹಿತಿಕ್ಕಿದ ಬೇಳೆ ಸಾಂಬಾರ್. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ತುಂಬ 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 ಚೆನ್ನಾಗಿದೆ.
ಚಿಕ್ಕದು 1 ಪೀಸ್ ಚಕ್ಕೆ ತೊಗೊಂಡಿದ್ದೀನಿ, 2 ಲವಂಗ, ಸ್ವಲ್ಪ ಕಾಯಿ, ಅರ್ಧ ಒಳಲಿ ಅರ್ಧ ಶುಂಠಿ, ಅರ್ಧ ಇಂಚು, ಒಂದು ಚಿಕ್ಕ ಬೆಳ್ಳುಳ್ಳಿ, ಈರುಳ್ಳಿ ಒಂದು ಟೊಮ್ಯಾಟೊ, ಧನಿಯಾ ಪುಡಿ 1 ಸ್ಪೂನ್, ಚಿಲ್ಲಿ ಪೌಡರ್ 1 ಸ್ಪೂನ್, ಗರಂ ಮಸಾಲ 1/4 ಸ್ಪೂನ್, ಕಡಲೆಪಪ್ಪು 1 ಸ್ಪೂನ್. ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ದಿವಸ ಫುಲ್ಲು ಕಾಳನ್ನ ನೆನೆಸಿ ಇತ್ಕಿದ ಬೇಳೆ. ನಂತರ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ ಮೇಲೆ ಈ ರುಬ್ಬಿರ್ತಕ್ಕಂಥ ಮಿಶ್ರಣ ಎಲ್ಲ ಹಾಕ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗೆ ಎಣ್ಣೆ ಬಿಡೋಗಂಟ ಫ್ರೈ ಮಾಡಬೇಕು. ಆಮೇಲೆ ಹಿತಿಕ್ಕಿದ ಬೇಳೆ ಹಾಕ್ಕೊತಾ ಇದ್ದೀನಿ. ಒಂದು 2-3 ನಿಮಿಷ ಫ್ರೈ ಮಾಡಬೇಕು. ತುಂಬಾ ಫ್ರೈ ಮಾಡೋಕ್ಕೆ ಹೋಗ್ಬಾರ್ದು, ಎಲ್ಲ ಒಡೆದೋಗ್ಬಿಡುತ್ತೆ. 2-3 ನಿಮಿಷ ಫ್ರೈ ಮಾಡಬೇಕು. ಒಂದು ಆಲೂಗೆಡ್ಡೆ ಹಾಕ್ಕೊತಾ ಇದ್ದೀನಿ. ಬಿಸಿನೀರಲ್ಲಿ ಉಪ್ಪಾಕಿ ತೊಳೆದಿರ್ತಕ್ಕಂಥ ಹೂಕೋಸು, ಅರಿಶಿನ ಮತ್ತು ಉಪ್ಪಾಕಿ ತೊಳೆದಿರೋ ಹೂಕೋಸು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಗಟ್ಟಿ ಯಾವ ಥರ ಬೇಕೋ ಅದನ್ನು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಮತ್ತು ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಲೈಟಾಗಿದೆ, ತುಂಬ ಚೆನ್ನಾಗಿದೆ. Thanks friends, thanks for watching my video. Thank you all, thank you my subscribers, thank you all.